ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಈಗಾಗಲೇ ನೀವು ಆಲ್ರೆಡಿ ತಮ್ನೆಲ್ನ ನೋಡಿಬಿಟ್ಟಿರ್ತೀರಾ. ಹೌದು, ನಿಮ್ಮ ಮನೆಯಲ್ಲೂ ಗುಲಾಬಿ ಗಿಡ ಇದ್ದರೆ ಈ ಪ್ರಾಬ್ಲಮ್ನ ನೀವು ಫೇಸ್ ಮಾಡೇ ಮಾಡಿರ್ತೀರ ಅಥವಾ ಫೇಸ್ ಮಾಡ್ತಿರ್ತೀರ. ಅದ್ಯಾವುದು ಅಂತಂದರೆ, ಈ ಗುಲಾಬಿ ಗಿಡದಲ್ಲಿ ಸ್ಟೆಮ್ ಎಲ್ಲ ಕಪ್ಪಗಾಗ್ತಾ ಬಂತು, ಎಲೆ ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ, ಅದಾದಮೇಲೆ ಇಡೀ ಗಿಡನೇ ಸತ್ತು ಹೋಗುತ್ತೆ, ಯಾವುದೇ ಹೊಸ ಚಿಗುರು ಬರೋದಿಲ್ಲ, ಹೂಗಳು ಬರೋದಿಲ್ಲ. ಇದು ಯಾಕಾಗುತ್ತೆ, ಇದಕ್ಕೆ ಯಾವ ರೀತಿ ಟ್ರೀಟ್ಮೆಂಟ್ ಮಾಡಬೇಕು, ಹಾಗೆ ಇದಕ್ಕೆ ರೀಸನ್ ಏನು, ಎಲ್ಲವನ್ನೂ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಾನು ಹೇಳಕ್ಕಂತ ಬಂದಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗುಲಾಬಿ ಗಿಡ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಎಲ್ಲರೂ ಗಾರ್ಡನಲ್ಲೂ ಸುಮಾರು ಗುಲಾಬಿ ಗಿಡಗಳನ್ನ ಇಟ್ಕೊಂಡಿರ್ತೀರ. ಸೊ ಸುಮಾರು ಜನದ ಗಾರ್ಡನ್ನಲ್ಲಿ ಅಥವಾ ಗಿಡಗಳಿಗೆ ಈ ಡೈಬ್ಯಾಕ್ ಡಿಸೀಸ್ ಅಂತ ಏನು ನಾವು ಕರಿತೀವಿ ಅಂತಂದರೆ, ಸ್ಟೆಮ್ ಕಪ್ಪಗಾಗೋದು, ಎಲೆ ಉದ್ರಕ್ಕೆ ಸ್ಟಾರ್ಟ್ ಆಗೋದು, ಹಾಗೆ ಫುಲ್ ಗಿಡ ಸತ್ತು ಹೋಗೋ ಅಂಥ ಸ್ಟೇಜಿಗೆ ಬರೋದು. ಸೊ ಇದಕ್ಕೆ ನಾವು ಏನಂತ ಕರಿತೀವಿ ಅಂತಂದರೆ ಡೈಬ್ಯಾಕ್ ಡಿಸೀಸ್ ಅಂತ ಕರಿತೀವಿ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಈ ರೀತಿಯಾಗಿ ಸ್ಟೆಮ್ ಕಪ್ಪಾಗ್ತಾ ಬರುತ್ತೆ, ಎಲೆಯಲ್ಲಿ ಶೈನಿಂಗ್ ಇರೋದಿಲ್ಲ. ಹಾಗೆ ಸ್ವಲ್ಪ ಸ್ವಲ್ಪವಾಗಿ ಸ್ಟಾರ್ಟ್ ಆಗುವಂಥ ಈ ರೋಗ ಕಂಪ್ಲೀಟ್ ಗಿಡನ ಬ್ಲ್ಯಾಕ್ ಮಾಡುತ್ತೆ. ಹಾಗೆ ಯಾವುದೇ ಹೊಸ ಚಿಗುರುಗಳು ಬರೋಕ್ಕೆ ಅದು ಬಿಡೋದು ಇಲ್ಲ. ಹೊಸ ಚಿಗುರು ಬಂದರೂ ಕೂಡ ಬೇಗ ಸತ್ತು ಹೋಗುತ್ತೆ. ಸೊ ಇದನ್ನು ಯಾವ ರೀತಿ ನಾವು ತಡಿಬೇಕು ಅನ್ನೋದನ್ನು ನೋಡೋಕ್ಕಿಂತ ಮುಂಚೆ ಫಸ್ಟಿಗೆ ಯಾವ ಕಾರಣಕ್ಕೆ ಬರುತ್ತೆ ಅನ್ನೋದನ್ನು ನೋಡ್ಕೊಂಡು ಬಂದ್ಬಿಡೋಣ. ಇಲ್ಲಿ ಏನು ನೀವು ಇವಾಗ ಗಿಡ ನೋಡ್ತಾ ಇದ್ದೀರಾ, ಇದ್ರ ಮುಂಚೆ ನಾನು ತೋರಿಸಿದ ಗಿಡನೇ ಇದು. ಸೊ ನಾನು ಆಲ್ರೆಡಿ ಇದನ್ನು ಪ್ರೂನಿಂಗ್ ಮಾಡಿ, ಅಂದರೆ ಕಟ್ ಮಾಡಿ, ಎಲ್ಲೆಲ್ಲಿ ಕಪ್ಪಗಾಗಿತ್ತು ಸ್ಟೆಮ್ ಅದನ್ನೆಲ್ಲ ಕಟ್ ಮಾಡಿ ಆದಮೇಲೆ ಬಂದಿರೋಂಥ ಹೊಸ ಚಿಗುರು ಇದು. ಸೊ ಸೊ ಆ ರೀತಿ ಸಾಯೋ ಸ್ಟೇಜಿಗೆ ಹೋಗಿರುವಂಥ ಗಿಡವನ್ನು ನಾವು ಯಾವ ರೀತಿ ಅಂದರೆ ಈ ರೀತಿಯಾಗಿ ಹೊಸ ಚಿಗುರು ಬರೋಕ್ಕೆ ನಾವು ಏನೆಲ್ಲ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನಿಮಗೆ, ಇಷ್ಟು ಎಲ್ಲನೂ ಬ್ಲ್ಯಾಕ್ ಆಗಿರೋ ಅಂಥದ್ದು ಇದು. ಅದನ್ನು ನೋಡ್ತಾ ಇದ್ದೀರಾ ನೀವು, ಕಟ್ ಮಾಡಿ ತೆಗೆದಾದ್ಮೇಲೆ ಆ ನಾಡಿಂದ ಹೊಸ ಚಿಗುರು ಬಂದಿರೋ ಅಂಥದ್ದು. ಸೊ ನಿಮಗೆ ನಾನು ವಿಡಿಯೋದಲ್ಲಿ ತೋರಿಸ್ಬೇಕು ಅಂತ ಇದೇ ಗಿಡದ ಇನ್ನೊಂದು ಪಾರ್ಟ್, ಕೆಳಗಡೆ ಪಾರ್ಟ್ಗೆ ಡೈಬ್ಯಾಕ್ ಡಿಸೀಸ್ ಇತ್ತು. ಸೊ ಅದನ್ನು ನಾನು ಕಟ್ ಮಾಡಿಲ್ಲ, ನಿಮಗೆ ಡೈರೆಕ್ಟಾಗಿ ಅದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ಅದನ್ನು ಕಟ್ ಮಾಡಿಲ್ಲ. ಅದು ಒಂದು ಪಾರ್ಟ್ ಬಿಟ್ಟು ಅಲ್ಲೆಲ್ಲಿ ಕಟ್ ಮಾಡಿದ್ದೀನಿ ಅಲ್ವಾ ಮುಂಚೆನೇ, ಅದು ಬ್ಲ್ಯಾಕ್ ಆಗಿರುವಂಥ ಸ್ಟೆಮ್, ಅಲ್ಲೆಲ್ಲ ಹೊಸ ಚಿಗುರು ಆಲ್ರೆಡಿ ಬಂದಾಗಿದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಕೆಳಗಡೆ ಅಬ್ಸರ್ವ್ ಮಾಡ್ಬೋದು, ಈ ಪಾರ್ಟನ್ನು ನಾನು ಕಟ್ ಮಾಡಿಲ್ಲ. ಈ ರೀತಿಯಾಗಿ ಆಗಿದ್ದರೆ ಫಸ್ಟು ನೀವೇನು ಮಾಡಬೇಕು ಅಂತಂದರೆ ಪ್ರೂನಿಂಗ್. ಈ ಪ್ರೂನಿಂಗ್ ಮಾಡೋದ್ರಿಂದ ಗಿಡನ ನಾವು ಸಾಯೋದನ್ನು ತಪ್ಪಿಸ್ಬೋದು.
ಇಲ್ಲಿ ನೋಡ್ತಾ ಇದ್ದೀರಾ, ಇದು ಎಷ್ಟು ಮಟ್ಟಿಗೆ ಆಗಿತ್ತು ಅಂತಂದರೆ ಫುಲ್ ಗಿಡದ ಬೇರೆಗೆಲ್ಲ ತಗೋತಾ ಇದೆ. ಸೊ ನೀವು ಮೇಲ್ಗಡೆ ಎಷ್ಟಾಗುತ್ತೋ ಅಷ್ಟು ಅದನ್ನು ಕಟ್ ಮಾಡಿ ತೆಗೆದ್ಬಿಡಿ. ನೀವೇನಾದರೂ ಆ ರೀತಿ ಕಟ್ ಮಾಡಿ ತೆಗ್ದಿಲ್ಲ ಅಂತಂದರೆ ಈ ರೀತಿಯಾಗಿ ಫುಲ್ ಕಂಪ್ಲೀಟಾಗಿ ಗಿಡನೇ ಬ್ಲ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಫಸ್ಟು ಸ್ಟೆಪ್ಪು ನೀವು ಡೈಬ್ಯಾಕ್ ಡಿಸೀಸನ್ನು ಯಾವ ರೀತಿ ತಡಿಬಹುದು ಅಂತಂದರೆ ಪ್ರೂನಿಂಗ್ ಮಾಡಬೇಕು. ಅಂತಂದರೆ ಯಾವ ಜಾಗದಲ್ಲಿ ಕಪ್ಪಾಗಿದೆ ಅದನ್ನು ಕಟ್ಟು ಮಾಡಿ ಕಂಪ್ಲೀಟಾಗಿ ಎಸೆದು ಬಿಡಬೇಕು. ಬೇರೆ ಹೊಸ ಚಿಗುರು ಆ ಜಾಗದಿಂದ ಮತ್ತೆ ಬರುತ್ತೆ. ಪ್ರೂನಿಂಗ್ ಮಾಡಬೇಕಾದ್ರೆ ನಾವು ಮಾಡುವಂಥ ತಪ್ಪಿಂದನೇ ಇದು ಬರೋದು. ಕನ್ಫ್ಯೂಸ್ ಆಗ್ತಾ ಇದೆಯಾ? ಹೌದು. ನಾವು ಮುಂಚೆ ಏನು ಪ್ರೂನಿಂಗ್ ಮಾಡಿರ್ತೀವಿ ಅಲ್ಲಿ ನಾವು ಕರೆಕ್ಟಾಗಿ ಪ್ರೂನಿಂಗ್ ಮಾಡಿಲ್ಲ ಅಂತಂದರೆ ಅದರಿಂದ ಬರುವಂಥ ರೋಗಕ್ಕೆ ನಾವು ಡೈ ಬ್ಯಾಕ್ ಡಿಸೀಸ್ ಅಂತ ಕರಿತೀವಿ. ಇದೊಂದು ಫಂಗಲ್ ಇನ್ಫೆಕ್ಷನ್. ಈ ಫಂಗಲ್ ಹೇಗೆ ಬರುತ್ತೆ ಅಂತಂದರೆ ನಾವು ಪ್ರೂನಿಂಗ್ ಮಾಡಬೇಕಾದ್ರೆ ಫೋರ್ಟಿ ಫೈವ್ ಡಿಗ್ರಿಯಲ್ಲಿ ಕಟ್ ಮಾಡಬೇಕು. ಕಟ್ ಮಾಡಿಲ್ಲ ಅಂತಂದರೆ ಅಥವಾ ಪ್ರೂನಿಂಗ್ ಮಾಡಬೇಕಾದ್ರೆ ಪ್ರೂನಿಂಗ್ ಮಾಡುವಂಥ ಜಾಗ ಬಿಟ್ಟು ನಾವೇನು ಕಟರ್ನ ತೊಗೊಂಡಿರ್ತೀವಿ ಅದು ಬೇರೆ ಯಾವುದಾದ್ರೂ ಸ್ಟೆಮ್ಮಿಗೆ ಹತ್ತಿ ಗಾಯ ಆದಾಗ ಈ ಬ್ಯಾಕ್ಟೀರಿಯಾ ಅಟ್ಯಾಕ್ ಆಗುತ್ತೆ. ಸೊ ಅದಕ್ಕೆ ನಾನು ಹೇಳೋದು, ಪ್ರೂನಿಂಗ್ ಮಾಡಿದ ಆದಮೇಲೆ ನೀವು ಫಂಗಲ್ ಇನ್ಫೆಕ್ಷನ್ ಆಗದೇ ಇರೋ ರೀತಿ ನೋಡ್ಕೋಬೇಕಾಗತ್ತೆ. ಅದಕ್ಕೆ ಫಂಗಿಸೈಡ್ನ ಯೂಸ್ ಮಾಡಬೇಕು. ನೀವು ನೀಮ್ ಆಯಿಲ್ ಆದರೂ ಯೂಸ್ ಮಾಡ್ಬೋದು, ಮಾರ್ಕೆಟಲ್ಲಿ ಸಿಗುವಂಥ ಫಂಗಿಸೈಡ್ ಆದರೂ ಯೂಸ್ ಮಾಡ್ಬೋದು. ಬೆಸ್ಟ್ ಮೆಥಡ್ ಅಂದರೆ ನಿಮ್ಮ ಕಿಚನಲ್ಲೇ ಸಿಗುವಂಥ ಟರ್ಮರಿಕ್ ಪೌಡರನ್ನು ನೀವು ಯಾವ ಭಾಗ ಕಟ್ ಮಾಡಿರ್ತೀರಾ ಅಲ್ಲಿ ಹಚ್ಚಬೇಕು. ಇಲ್ಲ ಅಂತಂದರೆ ಡೈ ಬ್ಯಾಕ್ ಡಿಸೀಸ್ ಬರೋದಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಅಥವಾ ಈ ರೀತಿಯಾಗಿರುವಂಥ ನೀಮ್ ಆಯಿಲ್ನ ಡೈರೆಕ್ಟ್ ಒಂದು ಡ್ರಾಪ್ ನೀವು ಹಾಕ್ಕೊಂಡು ಅದನ್ನು ಡೈರೆಕ್ಟ್ ನೀವು ಫಿಂಗರಿಂದ ಯಾವ ಜಾಗನ ಕಟ್ ಮಾಡಿರ್ತೀರ ಅಲ್ಲಿ ಹಚ್ಚಲೇಬೇಕು. ಆವಾಗ ನಾವು ಈ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಥವಾ ಫಂಗಲ್ ಇನ್ಫೆಕ್ಷನ್ನ ಕಂಪ್ಲೀಟಾಗಿ ತಡಿಬೋದು. ಇಷ್ಟು ಮಾಡಿದ ಆದಮೇಲೂ ನಿಮ್ಮ ಗಿಡ ಚೆನ್ನಾಗಿ ಬರ್ತಾ ಇಲ್ಲ ಅಂತಂದಾಗ ಮಣ್ಣನ್ನು ಚೇಂಜ್ ಮಾಡಬೇಕಾಗತ್ತೆ. ಹೌದು, ತುಂಬ ಹಸಿ ಮಣ್ಣು ಅಂದರೆ ನಾವು ನೀರು ಹಾಕಿದ ತಕ್ಷಣ ಡ್ರೈನೇಜ್ ಹೋಲಿಂದ ನೀರು ಪಾಸ್ ಆಗದೇ ಇರುವಾಗ ಸ್ಟಿಕ್ಕಿ ಸ್ಟಿಕ್ಕಿ ಆಗಿರುತ್ತೆ. ಸೊ ಆ ಟೈಮಲ್ಲಿ ಫಂಗಲ್ ಇನ್ಫೆಕ್ಷನ್ ಆಗಿ ಡೈಬ್ಯಾಕ್ ಡಿಸೀಸ್ ಬರುವಂಥ ಚಾನ್ಸಸ್ಸು ಇರುತ್ತೆ. ಅದಕ್ಕೋಸ್ಕರ ಪೋರಸ್ ಆಗಿರುವಂಥ ಮಣ್ಣನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ರೀಪಾಟ್ ಮಾಡೋದು ಒಳ್ಳೆಯದು. ಆದಮೇಲೆ ಇನ್ನೊಂದು ಸ್ಟೆಪ್ ಏನು ಮಾಡಬೇಕು ಅಂತಂದರೆ ನೀವು ಪ್ರೂನಿಂಗ್ ಅಂತಂದರೆ ಕಟ್ ಮಾಡಿದ ಆದಮೇಲೆ ಇಮಿಡಿಯೇಟಾಗಿ ನೀವು ಒಂದು ಲಿಕ್ವಿಡ್ ಫರ್ಟಿಲೈಸರ್ನ ಕೊಡಲೇಬೇಕು. ನಾನಿಲ್ಲಿ ಕಾಫಿ ಪೌಡ್ರ್ ಲಿಕ್ವಿಡ್ ಫರ್ಟಿಲೈಸರ್ನ ನಾನು ಕೊಟ್ಟಿದ್ದೀನಿ. ನೀವು ಯಾವುದಾದ್ರೂ ಲಿಕ್ವಿಡ್ ಫರ್ಟಿಲೈಸರ್ನ ಕೊಡ್ಬೋದು. ಅಂತಂದರೆ ಬನಾನಾ ಪೀಲ್ದು ಲಿಕ್ವಿಡ್ ಫರ್ಟಿಲೈಸರ್ ಕೊಡ್ಬೋದು ಅಥವಾ ಕಾಫಿದು ಕೊಡ್ಬೋದು. ಈ ರೀತಿಯಾಗಿ ಕೊಡೋದ್ರಿಂದ ಈ ಗಿಡಕ್ಕೆ ಸ್ಟ್ಯಾಮಿನಾ ಬರುತ್ತೆ, ಹಾಗೆ ಹೊಸ ಚಿಗುರುಗಳು ಹೊಸ ಹೂಗಳು ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಅದೇ ಗಿಡ ಆಫ್ಟರ್ ಒನ್ ಮಂತ್ ನಿಮಗೆ ತೋರಿಸ್ತಾ ಇರೋದು ಎಷ್ಟು ಹೂಗಳನ್ನ ಬಿಟ್ಟಿದೆ ಅಂತ. ಸೊ ಎಷ್ಟು ಚೆನ್ನಾಗಿ ಹೂಗಳು ಮೊಗ್ಗುಗಳು ಬಂದಿದೆ.
ಕಂಪ್ಲೀಟಾಗಿ ಡೈಬ್ಯಾಕ್ ಡಿಸೀಸ್ಗೆ ಒಳಗಾಗಿರುವಂಥ ಗಿಡನ ನೀವು ಈ ರೀತಿಯಾಗಿ ಮತ್ತೆ ಹೊಸ ಚಿಗುರು ಬಂದು ಹೊಸ ಮೊಗ್ಗುಗಳು ಹೂಗಳು ಬರುವಂತೆ ಮಾಡಬಹುದು. ಆಗಲೇ ಹೇಳಿರುವ ಹಾಗೆ ಸ್ಟೆಪ್ ಒನ್, ಡೈಬ್ಯಾಕ್ ಎಲ್ಲಿ ಅಟ್ಯಾಕ್ ಆಗಿದೆ ಆ ಸ್ಟೆಮ್ಮನ್ನ ಕಟ್ ಮಾಡಿ ತೆಗೆದ್ಬಿಡಿ. ಅಷ್ಟಕ್ಕೂ ಕಂಟ್ರೋಲ್ ಬಂದಿಲ್ಲ ಅಂತಂದರೆ ಸ್ಟೆಪ್ ಟೂ ಮಣ್ಣನ್ನು ಚೇಂಜ್ ಮಾಡಿ, ಹಾಗೆ ಸ್ಟೆಪ್ ತ್ರೀ ಇಮಿಡಿಯೇಟಾಗಿ ಲಿಕ್ವಿಡ್ ಫರ್ಟಿಲೈಸರ್ನ ಕೊಡಬೇಕು ಗಿಡಕ್ಕೆ. ಸೊ ನೋಡಿದ್ರಲ್ಲ, ಕಂಪ್ಲೀಟಾಗಿ ಈ ಡೈಬ್ಯಾಕ್ ಡಿಸೀಸ್ ಬಗ್ಗೆ ನಿಮಗೆ ಅರ್ಥ ಆಗಿದೆ ಅನ್ಕೋತಾ ಇದ್ದೀನಿ. ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ, ಆನ್ಸರ್ ಮಾಡ್ತೀನಿ. ಹಾಗೆ ನಿಮಗೆ ಪ್ರೂನಿಂಗ್ ಬಗ್ಗೆ ಕರೆಕ್ಟಾಗಿ ಗೊತ್ತಾಗಿಲ್ಲ, ಯಾವ ರೀತಿ ಪ್ರೂನಿಂಗ್ ಮಾಡಬೇಕು, ಪ್ರೂನಿಂಗ್ ಮಾಡೋದ್ರಿಂದನೇ ಈ ರೋಗ ಬರೋದಾದರೆ ನಾವು ಪ್ರೂನಿಂಗ್ ಯಾವ ರೀತಿ ಮಾಡಬೇಕು ಅನ್ನೋ ನಿಮ್ಮ ಕನ್ಫ್ಯೂಷನ್ ಏನಾದರೂ ಇದ್ದರೆ ಹಳೆ ವಿಡಿಯೋ ಇದೆ, ಪ್ರೂನಿಂಗ್ ಮಾಡೋದು ಒಂದು ಡೆಡಿಕೇಟೆಡ್ ವಿಡಿಯೋನ ಹಾಕಿದ್ದೀನಿ. ಕಂಪ್ಲೀಟಾಗಿ ಗುಲಾಬಿ ಗಿಡದ ಪ್ರೂನಿಂಗ್ ಬಗ್ಗೆನೇ ಮಾತಾಡಿದ್ದೀನಿ. ಸೊ ಆ ವಿಡಿಯೋನೂ ಕೂಡ ನೀವು ರೆಫರ್ ಮಾಡ್ಕೋಬೋದು. ಹಾಗೆ ನಿಮಗೆ ಕಾಫಿ ಪೌಡರ್ ಲಿಕ್ವಿಡ್ ಫರ್ಟಿಲೈಸರ್ ಯಾವ ರೀತಿ ಮಾಡಬೇಕು, ಯಾವ ರೀತಿ ಗಿಡಕ್ಕೆ ಕೊಡಬೇಕು ಅನ್ನೋದನ್ನು ಕೂಡ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಅದನ್ನು ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಯೂಸ್ಫುಲ್ ಆದಂಥ ಇನ್ಫಾರ್ಮೇಷನ್ ಜೊತೆಗೆ ಬರ್ತೀನಿ ಅಂತ ಹೇಳ್ತಾ ಎಲ್ರಿಗೂ thank you.